हर बाला देवी की प्रतिमा बच्चा बच्चा राम है. ಭಾರತ ದೇಶದಲ್ಲಿ ಹುಟ್ಟಿದ ನಾವೆಲ್ಲರೂ ಧನ್ಯರು ಹಾಗೂ ಪುಣ್ಯವಂತರು ಎಂದು ಹೇಳುತ್ತಾ, ಸ್ತ್ರೀ ಶಕ್ತಿಯ ಬಗ್ಗೆ ತುಂಬಾ ಚೆನ್ನಾಗಿ ವಿವರಿಸಿದ್ದಾರೆ. ಮತ್ತು ಇಲ್ಲಿ ನಮ್ಮ ಋಷಿ ಮುನಿಗಳು ತುಂಬಾ ಅನುಭವದಿಂದ ನಮ್ಮ ನೆಲ, ಜಲ ಹಾಗೂ ಪ್ರಕೃತಿಯನ್ನು ಸಹ ಮಾತೆಯ ರೂಪದಲ್ಲಿ ಮಾತೆಯ ಹೆಸರನ್ನಿಟ್ಟು ಆ ಹೆಣ್ಣಿನ ಗುಣ ಮತ್ತೆ ಅವರ ಸಹನಶೀಲತೆಯನ್ನು ಗುರುತಿಸಿ ಆ ಹೆಸರುಗಳನ್ನ ಇಟ್ಟಿದ್ದಾರೆ ಅಂತ ಈಗ ಮನವರಿಕೆ ಆಯಿತು ನನಗೆ. ಇಳೆಯಿಂದ ಮೊಳಕೆ ಬಗೆಯೊಂದು ತಮಟೆಗಳಿಲ್ಲ, ಫಲಮಾಗುವುದೊಂದು ತುತ್ತೂರಿ ದನಿಯಲ್ಲ, ಬೆಳಕೀವ ಸೂರ್ಯಚಂದ್ರರಿಗೊಂದು ಸದ್ದಿಲ್ಲ, ಹೊಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ ಎಂಬ ಡಿವಿಜಿಯವರ ಕಗ್ಗದಲ್ಲಿ ಹೇಳುವಂತೆ, ಸಾಧನೆ ಮಾಡಿದ್ದಕ್ಕೆ ಪ್ರಚಾರ ಬೇಕಿಲ್ಲ, ಸಾಧನೆಯ ಪ್ರಕಾಶವೇ ಜಗತ್ತನ್ನು ಬೆಳಗಿಸುವುದು ಎಂಬಂತೆ ಹಲವಾರು ಕ್ಷೇತ್ರಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಸಮಾಜದ ಮಹಿಳೆಯರ ಸಬಲೀಕರಣಕ್ಕೆ ಶ್ರಮಿಸುತ್ತಿರುವ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದ ಶ್ರೀಮತಿ ಶ್ಯಾಮಲಾ ವಿ ಕುಂದರ್, ಮಹಿಳಾ ಆಯೋಗದ ಅಧ್ಯಕ್ಷರು, ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ನಮ್ಮ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಮಾತೃಮಂಡಳಿಯ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಭಾಗವಹಿಸುತ್ತಿರುವ ಶ್ರೀಮತಿ ಪ್ರೀತಾ ಶೆಟ್ಟಿಯವರಿಗೆ ಅನಂತ ಅನಂತ ಧನ್ಯವಾದಗಳು. ಅಮೃತ ಭಾರತಿ ವಿದ್ಯಾಲಯದ ಹೈಸ್ಕೂಲ್ ವಿಭಾಗದ ಮುಖ್ಯ ಶಿಕ್ಷಕಿಯಾದ ಶ್ರೀಮತಿ ಅಪರ್ಣಾ ಆಚಾರ್ ಇವರಿಗೆ ಪ್ರೀತಿಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಸಪ್ತಶಕ್ತಿ ಸಂಗಮದ ಸಾಧಕರ ಪರಿಚಯವನ್ನು ಮಾಡಿದ ಶ್ರೀಮತಿ ಡಾಕ್ಟರ್ ಭಾರ್ಗವಿ ಐತಾಳ್ ಇವರಿಗೆ ಧನ್ಯವಾದಗಳು. ಗುರುದಾಸ್ ಶೆಣೈ, ಕಾರ್ಯದರ್ಶಿಗಳು, ಅಮೃತ ಭಾರತಿ ಟ್ರಸ್ಟ್, ಇವರಿಗೆ ಅಂತರಾಳದ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಬಾಲಕೃಷ್ಣ ಮಲ್ಯ, ವಿಶ್ವಸ್ತ ಮಂಡಳಿ ಸದಸ್ಯರು, ಇವರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಅನಿತಾ ಮಾತಾಜಿ, ಮುಖ್ಯ ಶಿಕ್ಷಕಿ, ಅಮೃತ ಭಾರತಿ ವಿದ್ಯಾಕೇಂದ್ರ, ಇವರಿಗೂ ಅಂತರಾಳದ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಮಾತೃಮಂಡಳಿಯ ಎಲ್ಲ ಮಾತೆಯರಿಗೂ ಹಾಗೂ ಸದಸ್ಯರು ಹಾಗೂ ಶಿಕ್ಷಕ ವೃಂದದ ಎಲ್ಲ ಮಾತಾಜಿಯವರಿಗೂ ಅಂತರಾಳದಿಂದ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಅವಕಾಶಕ್ಕಾಗಿ ವಂದಿಸುತ್ತಾ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತೆ ಈ ಧನ್ಯವಾದ ಸಮರ್ಪಣೆಯನ್ನು ಮುಕ್ತಾಯಗೊಳಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಭಾರತ ಮಾತೆ.
ಸಭಾ ವೇದಿಕೆಯನ್ನು.